Welcome back to my channel. ಸ್ನೇಹಿತರೆ, ಹುಣ್ಣಿಮೆ ದಿನ ನೀವು ಏನೇ ಪೂಜೆ ಮಾಡಿಲ್ಲ ಅಂದ್ರೂ, ಏನೂ ಮಾಡದೇ ಇದ್ರೂ ಈ ಸಣ್ಣ ಪರಿಹಾರನ ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಕೆಲಸಗಳು ಏನು ನಿಂತೋಗಿರುತ್ತೆ ನೋಡಿ, ಅದೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ, ನಮ್ಮ ಜೀವನದಲ್ಲಿ ಯಾವಾಗ್ಲೂ ಒಂದು ಕಹಿ ಘಟನೆಗಳು ನಡೀತಾನೆ ಇದೆ, ಅದನ್ನು ಬೇರೆಯವ್ರ ಹತ್ರ ನಾವು ಶೇರ್ ಮಾಡೋದಕ್ಕಾಗ್ತಾ ಇಲ್ಲ, ತುಂಬ ನೋವು ಉಂಡ್ಬಿಟ್ಟಿದ್ದೀವಿ, ದೇವರಲ್ಲಿ ನಂಬಿಕೆ ಇಟ್ಟಿದ್ದೀವಿ, ಆದ್ರೂ ಯಾಕೋ ನಮಗೆ ಪರಿಹಾರ ಅಂತ ಸಿಗ್ತಾ ಇಲ್ಲ, ತುಂಬ ನಾವು ಮನಸ್ಸಿಗೆ ಘಾಸಿ ಮಾಡ್ಕೊಂಡು ಬಿಟ್ಟಿದ್ದೀವಿ ಅಂತಂದ್ಬಿಟ್ಟು ಸಾಕಷ್ಟು ಜನ ಪಾಪ ನೋವಲ್ಲಿ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ, ನೀವು ಯಾ ಏನು ಒಂದು ಪೂಜೆ ಮಾಡೋದಕ್ಕಾಗಲಿಲ್ಲ ಅಂದ್ರೂ ನೀವು ಯಾವುದೋ ಒಂದು ಜಾಗದಲ್ಲಿದ್ದೀರಾ, ಮನೆಯಲ್ಲಿ ಇಲ್ಲ, ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತಂದ್ರೂ ಈ ಪರಿಹಾರನ ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕೆ ಅಂದರೆ ವಾರಾಹಿ ದೇವಿ ಬಂದು ಈ ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೇ ಸ್ಥಾನ ಪಡೆದಿರೋದು ಸ್ನೇಹಿತರೆ. ಈ ತಾಯಿಗೆ ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ವಿಶೇಷವಾಗಿ ಈ ಏನೇ ಕಷ್ಟಗಳು ನಾವು ಪಡ್ತಾ ಇದ್ರು ಸ್ನೇಹಿತರೆ, ಬೇಗನೆ ಆ ತಾಯಿ ನಮ್ಮನ್ನು ನೋಡ್ತಾಳೆ, ಏನು ಕಷ್ಟದಲ್ಲಿದ್ದಾರೆ ಅಂತಂದ್ಬಿಟ್ಟು ಆ ಕಷ್ಟದಿಂದ ನಮ್ಮನ್ನು ಪರಿಹರಿಸೋದಕ್ಕೆ ದಾರಿ ಅಂತೂ ಕಾಣಿಸೋ ಥರ ನಮ್ಗೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಅದನ್ನು ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಬೇಕು ಅಷ್ಟೇ. ವಾರಾಹಿ ದೇವಿಯ ಸಾಕಷ್ಟು ನಾಮಗಳಿಂದ, ಆ ತಾಯಿಯ ಬೀಜ ಮಂತ್ರಗಳಿಂದ ಎಷ್ಟೊಂದು ಜನಕ್ಕೆ ಒಂದು ಬದಲಾವಣೆ ಅನ್ನೋದು ತಂದುಕೊಟ್ಟಿದೆ ಗೊತ್ತಾ. ತುಂಬ ಜನಕ್ಕೆ ನಮಗೆ ಇದು ಮಿರಾಕಲ್ ಅನಿಸ್ತಾ ಇದೆ. ಈಗಲೂ ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ಪಾಸಿಟಿವ್ ಆಗಿ ಆಗೋದಕ್ಕೆ ಸಾಧ್ಯ ಆಯಿತಾ ಅಂತ ತುಂಬ ಜನ ಆಶ್ಚರ್ಯ ಕೂಡ ಪಡ್ತಾ ಇದ್ದಾರೆ. ಅಷ್ಟು ವಿಶೇಷವಾಗಿ ಆ ತಾಯಿ ನಮಗೆ ಕರುಣೆ ತೋರಿಸ್ತಾಳೆ. ಅದನ್ನು ಈ ವಿಶೇಷ ದಿನಗಳಲ್ಲಿ ಮಾಡಿಕೊಂಡ್ರೆ ಇನ್ನಷ್ಟು ಬದಲಾವಣೆ ಅನ್ನೋದು ತಂದುಕೊಡ್ತಾರೆ ಸ್ನೇಹಿತರೆ. ಯಾಕೆಂದರೆ ತುಂಬ ಜನಕ್ಕೆ ಈ ವಿಶೇಷ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಕ್ಕೆ ತುಂಬ ಫಲ ಕೊಡುತ್ತೆ. ಇಲ್ಲಿ ಒಬ್ಬರು ಕಮೆಂಟ್ ಕೂಡ ಓದೋಣ. ನಾನು ಒಂದು ವೀಕಿಂದ ನಿಮ್ಮ ವೀಡಿಯೋಸ್ನ ನೋಡ್ತಿದ್ದೆ, ಒನ್ ವೀಕ್ಗೆ ನಾನು ಅಂದ್ಕೊಳ್ಳುವ ಕೆಲಸ ಆಗುವ ಸೂಚನೆ ಬಂದಿದೆ, thank you for your remedies ಅಕ್ಕ ಅಂತ ಹೇಳಿದ್ದಾರೆ. ಅಂದರೆ ನಾವು ಏನಾದರೂ ಒಂದು ಕೆಲಸ ಆಗಬೇಕು, ನಮ್ಮ ಕಾರ್ಯಗಳು ನಿಂತೋಗಿರೋದು, ಇಲ್ಲಾಂದರೆ ನಮ್ಗೆ ಯಾವುದೋ ಒಂದು ದುಡ್ಡು ಬರಬೇಕಾಗಿರೋದು, ಏನೇ ಆಗಿರಬಹುದು ಸ್ನೇಹಿತರೆ, ಅದನ್ನು ನಾವು ಒಂದು ಶ್ರದ್ಧಾಭಕ್ತಿಯಿಂದ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದರೆ ಅದು ಬರುವ ಸೂಚನೆ ಸಿಕ್ಕಿದ್ರೆ ತುಂಬ ಸಂತೋಷ ಅಲ್ವಾ. ಆ ಥರ ಇವ್ರಿಗೆ, ಆ ಸಿಸ್ಟರ್ಗೆ ಆಗಿದೆಯಂತೆ. ನಿಮ್ಮ ಕೋರಿಕೆ ನೆರವೇರಿಸ್ಕೊಡ್ಲಿ ಆ ತಾಯಿ, ನಿಮ್ಮ ಮನಸ್ಸಿನ ಇಚ್ಛೆ ನೆರವೇರಿಸ್ಕೊಟ್ಟು ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ನಿಮಗೆ ಈ ಬೀಜ ಮಂತ್ರಗಳ ಬಗ್ಗೆ ಸಾಕಷ್ಟು ಜನಕ್ಕೆ ನಾನು ಈ ಈ ಮಂತ್ರಗಳನ್ನೇ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸಾಕಷ್ಟು ಒಂದು ಸಮಯದ ಅಭಾವದಿಂದ, ಕೆಲಸಗಳಿಗೆ ಹೋಗುವ ಒತ್ತಡದಿಂದ ನಮಗೆ ಜೀವನ ನಡಿಬೇಕು ಅಂದರೆ ಕೆಲಸ ಮಾಡಲೇಬೇಕು ಸ್ನೇಹಿತರೆ. ತುಂಬ ಜನಕ್ಕೆ ಬೆಳಗ್ಗೆನೇ ಕೆಲಸ ಇರುತ್ತೆ, ನೈಟ್ ಶಿಫ್ಟು, ಈ ಥರ ಅವ್ರದ್ದೇ ಆದಂತಹ ಒತ್ತಡದ ಒಂದು ಸಮಯದಲ್ಲಿ ಇರ್ತಾರೆ.
ಅದಕ್ಕೋಸ್ಕರ ಈ ಮಂತ್ರಗಳನ್ನ ನಾವು ಹೇಳ್ಕೊಳ್ಳೋದ್ರಿಂದ ಸಾಕಷ್ಟು ಬದಲಾವಣೆ. ಓಂ ಶ್ರೀಂ ಹ್ರೀಂ ಈ ಮಂತ್ರ ತುಂಬ ಬದಲಾವಣೆ. ಈ ಹಣಕಾಸಿನ ಸಮಸ್ಯೆಗಳಿಗೆ ನಮಗೆ ಬೇಗ ಫಲ ಕೊಡ್ತಾರೆ. ಹಾಗೂ ತುಂಬ ಜನಕ್ಕೆ ಸ್ನೇಹಿತರೆ ಈ ಒಂದು ಮಂತ್ರನ ಹೇಳಿಕೊಂಡು ನಮಗೆ ಬರುವ ದುಡ್ಡು ಕೂಡ ಬಂತು, ಕೊಡ್ತೀವಿ ಅಂತ ಹೇಳಿದ್ದಾರೆ. ಫೋನ್ ಮಾಡಿದ್ರೆ ತೆಗಿತಾ ಇರಲಿಲ್ಲ, ಸ್ವಿಚ್ ಆಫ್ ಮಾಡ್ಕೊಳ್ತಾ ಇದ್ದರು, ನಮ್ಮ ಫೋನು ನಮ್ಮ ಕಾಲ್ ಹೋದರೆ ಸಾಕು ಅನ್ನೋ ಥರ ಇದ್ದರು. ಈಗ ಈ ಒಂದು ನಾವು ಬೀಜ ಮಂತ್ರನ ಹೇಳಿಕೊಂಡು ನಮ್ಮ ಪ್ರಯತ್ನನ ನಾವು ಮಾಡ್ತಾಯಿದ್ವಿ. ತುಂಬ ವಿಶೇಷವಾಗಿ ನಮಗೆ ಒಂದು ಆ ತಾಯಿ ಕಡೆಯಿಂದ ಆಶೀರ್ವಾದ ಸಿಕ್ಕಿತು ಅಂತ ಕೂಡ ಹೇಳ್ತಾ ಇದ್ದಾರೆ. ನೀವು ಸ್ಕ್ರೀನ್ ಮೇಲೆ ಬೆಲ್ಲನ ನೋಡ್ಬೋದು. ನಮಗೆ ವಾರಾಹಿ ದೇವಿಗೆ ಬಂದು ತುಂಬ ಇಷ್ಟ ಅಂದರೆ ಬೆಲ್ಲ ಸ್ನೇಹಿತರೆ. ತುಂಬ ಜನಕ್ಕೆ ನಾನು ಹೇಳಿದ್ದೀನಿ ಕೂಡ, ನೀವೇನಾದರೂ ಯಾವ ದಿನನಾದರೂ ಪೂಜೆ ಮಾಡಬೇಕು ಅಂದ್ರೂ ತಾಯಿಯ ಫೋಟೋ ವಿಗ್ರಹ ಇದ್ದರೂ ಇಲ್ಲದೇ ಇದ್ರೂ ಒಂದು ದೀಪನ ಹಚ್ಬಿಟ್ಟು ದೀಪದ ಮುಂದೆ ನಿಮ್ಮ ಸಂಕಲ್ಪನ ಮಾಡಿಕೊಂಡು ಸ್ನೇಹಿತರೆ, ನಮಗೆ ಏನೋ ಒಂದು ಎಷ್ಟೋ ದಿನಗಳಿಂದ ನಡೀತಾ ಇಲ್ಲ ಅನ್ನುವ ಒಂದು ಕೆಲಸ ಕಾರ್ಯಗಳನ್ನ ಸಂಕಲ್ಪ ಮಾಡಿಕೊಂಡು ಈ ರೀತಿ ಮಾಡಿ ನೋಡಿ ಒಮ್ಮೆ, ನಿಮಗೆ ಎಷ್ಟು ಬದಲಾವಣೆ ತಂದುಕೊಡುತ್ತೆ ಅಂತ. ಬೆಲ್ಲ ಅನ್ನೋದು ತುಂಬ ಪ್ರಿಯವಾದಂಥ ವಸ್ತು ತಾಯಿಗೆ ಸ್ನೇಹಿತರೆ. ಅದಕ್ಕೋಸ್ಕರ ಒಂದೇ ಒಂದು ತುಂಡು ಬೆಲ್ಲನ ನೀವು ಕೈಯಲ್ಲಿ ಇಟ್ಕೊಂಡು ಆ ಮಂತ್ರನ ಹೇಳ್ಕೊಂಡು, ಆ ಮಂತ್ರ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಇಪ್ಪತ್ತೊಂದು ಬಾರಿ ಹೇಳ್ಕೊಂಡು ಸ್ವಲ್ಪ ಬೆಲ್ಲನ ನೀವು ತಿಂದುಬಿಡಿ ಅಷ್ಟೇ, ಇನ್ನೇನು ಮಾಡೋದು ಬೇಡ. ಇನ್ನು ನೀವು ಟ್ರಾವೆಲ್ ಏನಾದರೂ ಮಾಡ್ತಾಯಿದ್ರೆ ಈ ಹುಣ್ಣಿಮೆ ದಿನವೇ ಎಲ್ಲಾದರೂ ಪ್ರಯಾಣ ಹೋಗ್ತಾ ಇದ್ದೀರಾ, ಊರುಗಳಿಗೆ ಹೋಗ್ತಾ ಇದ್ದೀರಾ, ಇನ್ನೆಲ್ಲೋ ಕೆಲಸದ ಮೇಲೆ ಹೋಗ್ತಾ ಇದ್ದೀರಾ, ಏನಾದರೂ ಮಾಡ್ಕೊಳ್ಳಿ. ನಿಮಗೆ ಸಮಯಕ್ಕೆ ಬೆಲ್ಲ ಸಿಗಲಿಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ. ಈ ಒಂದು ಮಂತ್ರನ ಮಾತ್ರ ಹೇಳ್ಕೊಂಡ್ರೂ ಸಾಕು. ಇಪ್ಪತ್ತೊಂದು ಬಾರಿ ನಾವು ಪ್ರಯಾಣ ಮಾಡುವಾಗಲೂ ಅಷ್ಟೇ ಹೇಳ್ಕೊಳ್ಬಹುದು. ಈ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಮನೆಯಲ್ಲೇ ಇರುವ ಇರೋರಾದರೆ ಮನೆಯಲ್ಲೇ ಕುತ್ಕೊಂಡು ಒಂದು ಬೆಲ್ಲದ ತುಂಡನ್ನು ಕೈಯಲ್ಲಿಟ್ಕೊಂಡು ಈ ಮಂತ್ರನ ಇಪ್ಪತ್ತೊಂದು ಸಾರಿ ಹೇಳ್ಕೊಂಡು ಹೇಳ್ಕೊಳ್ಬಹುದು ಸ್ನೇಹಿತರೆ. ನೀವೇನಾದರೂ ಹೆಣ್ಮಕ್ಳಾಗಿದ್ದರೆ, ಪೀರಿಯಡ್ಸ್ ಆಗಿದ್ರೇನು ತೊಂದರೆ ಏನೂ ಇಲ್ಲ, ಹೇಳ್ಕೊಳ್ಬಹುದು. ಆ ಕಾರಣಾಂತರಗಳಿಂದ ನಮಗೆ ಮೈಗೆ ಹುಷಾರಿಲ್ಲ, ಸ್ನಾನ ಮಾಡಿಲ್ಲ ಅನ್ನೋರು ಹೇಳ್ಕೊಳ್ಬಹುದು. ಆದರೆ ನಾವೆಲ್ಲ ಚೆನ್ನಾಗಿದ್ದು ಸ್ನಾನ ಮಾಡಿಕೊಂಡು ಈ ರೀತಿ ಹೇಳ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೀತಿ ಹುಣ್ಣಿಮೆ ದಿನವೇ ಮಾಡ್ಕೊಳ್ಳಿ, ಅದರ ಪ್ರಭಾವ ಎಷ್ಟು ಚೆನ್ನಾಗಿ ನಿಮಗೆ ಆ ಒಂದು ಹುಣ್ಣಿಮೆ ಮುಗಿಯುವ ಸಮಯಕ್ಕೇ ಒಂದು ಒಳ್ಳೆ ಸೂಚನೆ ಸಿಗುತ್ತೆ ಸ್ನೇಹಿತರೆ. ಏನು ಮಾಡಬೇಕು ಅಂದರೆ ನಿಮ್ಮ ಕೋರಿಕೆನ ಕೇಳ್ಕೊಳ್ತಾ ಈ ಮಂತ್ರನ ಇಪ್ಪತ್ತೊಂದು ಸಾರಿ ಹೇಳ್ಕೊಳ್ಳಿ. ಅದಾದಮೇಲೆ ನೀವು ಆ ಬೆಲ್ಲದ ತುಂಡನ್ನು ತಿಂದುಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು ಕೂಡ ನೀವು ಹೇಳ್ಕೊಳ್ತಾ ಇರಬಹುದು ಸ್ನೇಹಿತರೆ. ಇದನ್ನ ಪ್ರತಿ ಸಾರಿನೂ ನಾವು ಹೇಳ್ಕೊಳ್ಳುವಾಗ ಈ ಹುಣ್ಣಿಮೆ ದಿನ ಮಾತ್ರನೇ ಅಂತಲ್ಲ ಸೀಮಿತ, ಪ್ರತಿನಿತ್ಯ ಕೂಡ ನೀವು ಈ ಮಂತ್ರನ ಹೇಳ್ಕೊಳ್ಬಹುದು.
ಪ್ರತಿನಿತ್ಯನೂ ಬೆಲ್ಲ ತಿನ್ನಬೇಕು ಅಂತ ಏನೂ ಇಲ್ಲ. ನಿಮಗೆ ತಿನ್ನೋ ಆಸೆ ಇದ್ದರೆ ಒಂದೇ ಒಂದು ಚೂರಾದರೂ ಬೆಲ್ಲ ತಗೊಂಡು ತಿನ್ನಬಹುದು. ಯಾಕೆಂದರೆ ತಾಯಿಗೆ ಈ ಬೆಲ್ಲ ಅನ್ನೋದು ತುಂಬ ಇಷ್ಟ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಡೆದಿರುವ ಕಹಿ ಘಟನೆಗಳಿಗೆ ಒಂದು ಸಿಹಿಯಾಗಿ ಆ ತಾಯಿ ನಮಗೆ ಒಳ್ಳೆ ಸೂಚನೆ ಕೊಡ್ತಾಳೆ ಅನ್ನೋದಕ್ಕೆ ಈ ಬೆಲ್ಲನ ಇಟ್ಕೊಂಡು ನಾವು ಆ ಮಂತ್ರನ ಹೇಳ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ನೀವು ಮಾಡ್ಕೊಳ್ಳಿ, ಹುಣ್ಣಿಮೆ ದಿನನೇ ನಿಮಗೆ ಒಂದು ಒಳ್ಳೆಯ ಬದಲಾವಣೆ ಗೊತ್ತಾಗುತ್ತೆ ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.